ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕಮಲ್ ಹಾಸನ್ಗೆ ಜಡ್ಜ್ ಭಾಷೆಯ ಪಾಠ ವಿಚಾರ ಸಂಬಂಧ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಕಮಲ್ ಹಾಸನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾಷೆ ಆಧಾರದ ಮೇಲೆ ಒಂದು ರಾಜ್ಯವಾಗಿದೆ. ಅಂತಹ ಭಾಷೆ ಅವಮಾನ ಮಾಡಿ ಕ್ಷಮೆ ಕೇಳದೆ ಇರೋ ಕಮಲ್ ಹಾಸನ್ ಪರವಾಗಿ ಹೈಕೋರ್ಟ್ ಹೋದವರಿಗೆ ಕನ್ನಡ ಪಾಠವಾಗಿದೆ. ಎಚ್ಚರಿಕೆ ಬುದ್ಧಿ ಮಾತು ಹೇಳಿದೆ. ಕಮಲ್ ಹಾಸನ್ ಭಾಷಾ ತಜ್ಞರ, ಇತಿಹಾಸ ತಜ್ಞರ ಅಂತ ಪ್ರಶ್ನಿಸಿದೆ. ಈಗಲಾದರೂ ಕೋರ್ಟ್ ಹೋದವರು ಅಥವಾ ಮಹಾನ್ ಮೂರ್ಖ ಅವಿವೇಕಿ ಕಮಲ್ ಹಾಸನ್ ಕನ್ನಡ ಜ್ಞಾನ, ಭಾಷಾ ಜ್ಞಾನ ಇಲ್ಲದ ದುಷ್ಟ ವ್ಯಕ್ತಿ ಅರ್ಥ ಮಾಡಿಕೊಳ್ಬೇಕು. ಅವನ ಅಹಂಕಾರಕ್ಕೆ ಅಂತ್ಯ ಕಾಣಿಸ್ತೀವಿ. ಯಾವುದೇ ಕಾರಣಕ್ಕೂ ಸಿನಿಮಾ ರಿಲೀಸ್ ಬಿಡಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಕಮಲ್ ಹಾಸನ್ ಅವರ ಸಿನಿಮಾ ಬಿಡುಗಡೆಗೆ ರಕ್ಷಣೆಯನ್ನು ಕೇಳಿ ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರ ಚಿತ್ರ ಬಿಡುಗಡೆ ಮಾಡಬೇಕು, ನಮಗೆ ಅವಕಾಶ ಕೊಡಿ, ನಮಗೆ ಪೊಲೀಸ್ನವರಿಂದ ರಕ್ಷಣೆ ಕೊಡಿ ಅಂತ ಹೇಳಿ ಹೈಕೋರ್ಟ್ಗೇನು ಹೋಗಿದ್ರಲ್ಲ, ಅವರಿಗೆ ಇವತ್ತು ಹೈಕೋರ್ಟ್ ನ್ಯಾಯಾಧೀಶರು ಭಾರಿ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದಾರೆ. ನಿಮಗೆ ಭಾಷೆ ಅಂದರೆ ಗೊತ್ತಿದೆಯಾ? ಒಂದು ರಾಜ್ಯ ಅಂದರೆ ಗೊತ್ತಿದೆಯಾ? ಭಾಷೆಯ ಆಧಾರದ ಮೇಲೆ ಒಂದು ರಾಜ್ಯ ಆಗಿದೆ ಅಂತ ಭಾಷೆಗೆ ಅವಮಾನ ಮಾಡಿ ಕ್ಷಮೆ ಕೇಳದೆ ದುರಾಂಕಾರದ ವರ್ತನೆಯನ್ನು ತೋರಿ ಇವತ್ತು ಹೈಕೋರ್ಟ್ಗೆ ಬಂದಿದ್ದೀರಲ್ಲ, ನಿಮಗೆ ನಾವು ಏನು ಹೇಳಬೇಕು ಅಂತ ಹೇಳಿ ಕಮಲ್ ಹಾಸನ್ ಪರವಾಗಿ ಏನು ಹೈಕೋರ್ಟ್ಗೆ ಹೋಗಿದ್ರಲ್ಲ, ಅವರಿಗೆ ಕನ್ನಡದ ಪಾಠವನ್ನು ಹೇಳುವ ಮುಖಾಂತರ ಈ ನೆಲದ ಸ್ವಾಭಿಮಾನಿ ಕನ್ನಡಿಗರ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಅವರ ಆಗ್ರಹವನ್ನು ಕೇಳಿದಂಥ ಹೈಕೋರ್ಟ್ ಇವತ್ತು.